ಕಾರವಾರದಿಂದ ಕೇರಳ ತಲುಪಿದ ಅರ್ಜುನ್ ಮೃತದೇಹ ಮಣ್ಣಲ್ಲಿ ಮಣ್ಣಾಗಿದೆ. ಮನೆಯವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಜುಲೈ ಹದಿನಾರರಂದು ಸಂಭವಿಸಿದ್ದ ಭೀಕರ ಗುಡ್ಡ ಕುಸಿತ ದುರಂತದ ಬಳಿಕ ನಾಪತ್ತೆಯಾಗಿದ್ದ ಹನ್ನೊಂದು ಜನರಲ್ಲಿ ಅತಿ ಹೆಚ್ಚಾಗಿ ಕೇಳಿ ಬಂದಿದ್ದು ಕೇರಳ ಮೂಲದ ಅರ್ಜುನ್ ಎಂಬ ಚಾಲಕನ ಹೆಸರಾಗಿತ್ತು. ಈ ನಡುವೆ ಎಂಟು ಮಂದಿ ಮೃತದೇಹವಾಗಿ ಪತ್ತೆಯಾಗಿದ್ದರೂ ಕೇರಳ ಮೂಲದ ಅರ್ಜುನ್, ಸ್ಥಳೀಯರಾದ ಜಗನ್ನಾಥ್, ಗಂಗೆಕೊಳ್ಳದ ಲೋಕೇಶ್ ಶೋಧ ಕಾರ್ಯ ಮುಂದುವರೆದಿತ್ತು. ಕೊನೆಗೂ ಅರ್ಜುನ್ ತನ್ನ ಬೆಂಜ್ ಲಾರಿಯಲ್ಲಿಯೇ ಮೃತದೇಹವಾಗಿ ಗಂಗಾವಳಿ ನದಿಯಲ್ಲಿ ಪತ್ತೆಯಾಗಿದ್ದ. ವಾಹನ ಸಮೇತ ಆತನ ಮೃತದೇಹದ ಭಾಗಗಳನ್ನ ಮೇಲೆತ್ತಿ ಕಾರವಾರ ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ಸಾಗಿಸಿ ಅಲ್ಲಿ ಡಿಎನ್ಎ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ತದನಂತರ ಕಾನೂನು ಕ್ರಮಗಳನ್ನ ಮುಗಿಸಿ ಮೃತದೇಹವನ್ನ ಆಂಬ್ಯುಲೆನ್ಸ್ ಮೂಲಕ ಕೇರಳಕ್ಕೆ ಸಾಗಿಸಲಾಗಿತ್ತು. ಇದೇ ವೇಳೆ ಕಾರವಾರ ಮತ್ತು ಅಂಕೋಲಾದ ಶಾಸಕರಾಗಿದ್ದ ಸತೀಶ್ ಸೈಲ್ ಅವರು ಸಹ ತನ್ನ ಬೆಂಬಲಿಗರು ಮತ್ತು ಆಪ್ತರೊಂದಿಗೆ ಕೇರಳಕ್ಕೆ ತೆರಳಿದ್ದರು. ಅರ್ಜುನನ ಅಗಲುವಿಕೆಯ ಶೋಕ ಸಾಗರದ ಜೊತೆಯಲ್ಲಿಯೇ ಜನಸಾಗರವು ಕಂಡುಬಂದು ಕೇರಳಿಗರ ಒಗ್ಗಟ್ಟಿಗೆ ಸಾಕ್ಷ್ಯದಂತಿತ್ತು. ದುಃಖದ ಮಡುವಿನಲ್ಲಿರುವ ಅರ್ಜುನನ ಮಡದಿ ಕೃಷ್ಣಪ್ರಿಯ, ಮಗ ಐವಾನ್ ಹಾಗೂ ಕುಟುಂಬಸ್ಥರನ್ನ ಪ್ರೀತಿಯಿಂದ ಸಂತೈಸಿದ ಶಾಸಕ ಸತೀಶ್ ಸೈಲ್, ಪ್ರಕೃತಿ ಮತ್ತು ವಿಧಿ ಆಟದ ಮುಂದೆ ನಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ, ಆದರೆ ಮಾನವೀಯ ನೆಲೆಯಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ ತೃಪ್ತಿ ನನಗಿದೆ. ಸ್ಥಳೀಯರು ಮತ್ತು ನಮ್ಮ ಸರ್ಕಾರಗಳು ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡಿದೆ. ಭಗವಂತ ನಿಮಗೆ ಅರ್ಜುನನ ಅಗಲುವಿಕೆಯ ನೋವು ಹಾಗೂ ದುಃಖ ಸಹಿಸುವ ಶಕ್ತಿ ಕರುಣಿಸಲಿ ಮತ್ತು ಅರ್ಜುನನ ಆತ್ಮಕ್ಕೆ ಚಿರಶಾಂತಿ ಕರುಣಿಸಲಿ ಎಂದು ಪ್ರಾರ್ಥಿಸುವುದಾಗಿ ತಿಳಿಸಿ, ವೈಯಕ್ತಿಕ ನೆಲೆಯಲ್ಲಿಯೂ ಧನ ಸಹಾಯದ ನೆರವು ನೀಡಿದ್ದಲ್ಲದೆ ಸರ್ಕಾರದ ವತಿಯಿಂದ ಅರ್ಜುನ್ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರಧನದ ಚೆಕ್ ವಿತರಿಸಿ ಮತ್ತೊಮ್ಮೆ ಸಾಂತ್ವನ ಹೇಳಿ ಅರ್ಜುನನ ಮುದ್ದು ಕಂದಮ್ಮನ ಆಯುಷ್ಯ, ಆರೋಗ್ಯ ಹಾಗೂ ಭವಿಷ್ಯಕ್ಕೆ ಹರಸಿ ಅರ್ಜುನ್ ಕುಟುಂಬಸ್ಥರನ್ನ ಪ್ರೀತಿಯಿಂದ ಮಾತನಾಡಿಸಿದರು. ಕೇರಳದ ಲೈವ್ ಮೀಡಿಯಾಗಳಲ್ಲೂ ಮಿಂಚಿದ್ದ ಸತೀಶ್ ಸೈಲ್ ಬಗ್ಗೆ ಅಲ್ಲಿನ ಜನತೆಯಲ್ಲಿಯೂ ಆಶಾಭಾವನೆ ಇತ್ತು. ಅರ್ಜುನನು ನಮ್ಮವನೇ, ನಾವೆಲ್ಲರೂ ಭಾರತೀಯರು ಎಂದಿದ್ದು ಸೈಲ್ ಅವರ ವಿಶಾಲ ಮನೋಭಾವನೆ ಹಾಗೂ ತಾಯ್ನಾಡಿನ ಅಭಿಮಾನದಂತಿದ್ದು ಬಿಸಿಲು, ಗಾಳಿ, ಮಳೆ ಎನ್ನದೇ ಪ್ರಯತ್ನ ಮುಂದುವರಿಸಿದ್ದ ಸೈಲ್ ಕಾರ್ಯಕ್ಕೆ ಮೆಚ್ಚುಗೆಯ ಮಾತುಗಳು ಕೇಳಿ ಬರಲಾರಂಭಿಸಿತ್ತು. ಈಗ ಅರ್ಜುನ್ ಮೃತದೇಹ ತಲುಪಿಸಲು ಸ್ವತಃ ಸೈಲ್ ಅವರೇ ಬಂದಿರುವುದು ಕೇರಳಿಗರಿಗೆ ಉತ್ತರ ಕನ್ನಡಿಗನ ಬಗ್ಗೆ ಮತ್ತಷ್ಟು ಹೆಮ್ಮೆ ಹಾಗೂ ಅಭಿಮಾನ ಹೆಚ್ಚಿಸುವಂತಾಯಿತು. ಒಟ್ಟಿನಲ್ಲಿ ಕಾರವಾರದಿಂದ ಅರ್ಜುನ್ ಮೃತದೇಹವನ್ನ ಕೇರಳ ತಲುಪಿಸಿದ ಶಾಸಕ ಸೈಲ್ ಕೇರಳಿಗರ ಹೃದಯದಲ್ಲಿ ಜನನಾಯಕನಾಗಿ ಅರ್ಜುನ್ ಹೆಸರಿನೊಂದಿಗೆ ತಮ್ಮದೇ ಛಾಪು ಮೂಡಿಸಿ ಉತ್ತರ ಕನ್ನಡ ಜಿಲ್ಲೆ ಹಾಗೂ ಕನ್ನಡ ನಾಡಿನ ಜನರ ಪರವಾಗಿ.
ಸೈಲ್ ತಮ್ಮ ಹೃದಯ ಶ್ರೀಮಂತಿಕೆಯನ್ನ ಕೇರಳಿಗರಿಗೆ ತೋರ್ಪಡಿಸಿದಂತಾಗಿದೆ. ಅಲ್ಲಿನ ಧಾರ್ಮಿಕ ಪದ್ಧತಿಯ ಪ್ರಕಾರ ಅರ್ಜುನನ ಸಂಸ್ಕಾರ ನೆರವೇರಿಸಲಾಗಿದ್ದು, ಕೇರಳ ಮಂಜೇಶ್ವರ ಶಾಸಕ ಅಶ್ರಫ್ ಸೇರಿದಂತೆ ಇತರೆ ಕೆಲ ಶಾಸಕರು, ಎಂಪಿ ರಾಘವನ್ ಮತ್ತಿತರ ಪ್ರಮುಖರಿದ್ದರು. ಕೇರಳ ಸರ್ಕಾರ ಹಾಗೂ ಜನತೆಯ ಪರವಾಗಿ ಶಾಸಕ ಸೈಲ್ ಅವರನ್ನ ಮುಕ್ತ ಕಂಠದಿಂದ ಶ್ಲಾಘಿಸಲಾಯಿತು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.